Raw News Kannada ಪ್ರಾಯೋಜಕರು ವಿಕಾಸ್ ಕರಿಯರ್ ಅಕಾಡೆಮಿ ಇನ್ ಧಾರವಾಡ. ಯಶಸ್ವಿ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ. ಹುಬ್ಬಳ್ಳಿಯಲ್ಲಿ ಐಬಿಎಂಆರ್ ಕಾಲೇಜು ಸ್ಥಾಪನೆಗೊಂಡು ಇಪ್ಪತ್ತೈದು ವರ್ಷಗಳು ಪೂರೈಸಿದ ಹಿನ್ನೆಲೆಯಲ್ಲಿ ರಜತ್ ಮಹೋತ್ಸವ ಆಚರಣೆ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಇದರ ಅಂಗವಾಗಿ ಮೇ ಐದರಿಂದ ಮೇ ಒಂದರವರೆಗೆ ಐ ಸಿರಿ ಎರಡು ಸಾವಿರದ ಇಪ್ಪತ್ತೈದು ಅನ್ನು ವಿದ್ಯಾನಗರದ ಅಕ್ಷಯ ಕಾಲೋನಿಯಲ್ಲಿನ ಐಬಿಎಂಆರ್ ಕಾಲೇಜು ಕ್ಯಾಂಪಸ್ನಲ್ಲಿ ವಿವಿಧ ಉತ್ಸವವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಸಂಸ್ಥಾಪಕ ವಿನಯಚಂದ್ರ ಮಹೇಂದ್ರಕರ ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ವಿದ್ಯಾಭಾರತಿ ಫೌಂಡೇಶನ್ ನ ಐಬಿಎಂಆರ್ ಸಂಸ್ಥೆಗಳ ಸಮೂಹ ಸ್ಥಾಪನೆಯಾಗಿದೆ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಗುಣಮಟ್ಟದ ಶಿಕ್ಷಣ, ಜ್ಞಾನವರ್ಧನೆ ಹಾಗೂ ಉದ್ಯೋಗಾರ್ಹತೆಯನ್ನು ಉತ್ತೇಜಿಸುವ ನಿಟ್ಟಿನಲ್ಲಿ ನಿರಂತರವಾಗಿ ಶ್ರಮಿಸುತ್ತಿದೆ ಎಂದರು. ಇದೀಗ ಬಿಸ್ಕೂಲ್ ಆಗಿ ಪರಿವರ್ತನೆಯಾಗಿ ಐಬಿಎಂಆರ್ ಇಂದಿಗೆ ವಾಣಿಜ್ಯ, ಕಲೆ, ವಿಜ್ಞಾನ, ನಿರ್ವಹಣೆ, IT, PUC, polytechnic ಹಾಗೂ ಸ್ನಾತಕೋತ್ತರ ವಿದ್ಯಾಭ್ಯಾಸ ಸೇರಿದಂತೆ ಹಲವು ಕೋರ್ಸ್ಗಳನ್ನು ತೆರೆದು ಬೆಂಗಳೂರು, ಅಹಮದಾಬಾದ್ ಮತ್ತು ನವದೆಹಲಿಯಲ್ಲಿ ಶಾಖೆಗಳನ್ನು ಹೊಂದಿದೆ. ವಿದ್ಯಾರ್ಥಿಗಳಿಗೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳು, ಕೌಶಲ್ಯಾಭಿವೃದ್ಧಿಗೆ ಸೇರಿದ ಪ್ರಯಾಣಿಕ ಕೋರ್ಸ್ಗಳ ಮೂಲಕ ಶೈಕ್ಷಣಿಕ ಬೆಳವಣಿಗೆಗೆ ಬದ್ಧವಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಮಾಡಿದೆ ಹುಬ್ಳಿಯಲ್ಲಿ. ಈ ಇಪ್ಪತ್ತೈದು ವರ್ಷದ ಹಿಂದೆ ನಾವು ಹುಬ್ಳಿಗೆ ಬಂದಿದ್ದು ಒಂದು ಮಿರಾಕಲ್ ಅಂತ ಹೇಳ್ಬೋದು. ಅದಕ್ಕೆ ಒಬ್ಬರು ಗುರುಗಳಿಗೂ ಕಾರಣ, ಡಾಕ್ಟರ್ ಶಿರೂರ್ ಅಂತ. ಸೊ ಅವರು ಹುಬ್ಳಿಯವರೇ, ಬಟ್ ಅವ್ರು ಪುನಾದಲ್ಲಿ ಸೆಟ್ಲ್ ಆಗಿದ್ರು. ಅದು ಅವ್ರದ್ದೇ ಒಂದು ಇಚ್ಛೆಯಿಂದ, ಒಂದು ಮಾರ್ಗದರ್ಶನದಿಂದ ನಾನು ಇವತ್ತಿನ ದಿನ ಆ ಹುಬ್ಳಿಯಲ್ಲಿ ನೈಂಟಿ ನೈನಲ್ಲಿ ಈ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದ್ವಿ. ಸರ್ ಹೇಳ್ದಂಗೆ ಹದಿನೆಂಟು ಸ್ಟೂಡೆಂಟ್ ಮಾತ್ರ ಇದ್ರು. ಎಲ್ಲರದು ಬೇರೆ ಥರ ಇರುತ್ತೆ ಜರ್ನಿ, ಎಲ್ಲ ಇನ್ಸ್ಟಿಟ್ಯೂಷನ್ಸ್ದು. ಎಲ್ಲರೂ ಸ್ಕೂಲ್ ಲೆವೆಲಿಂದ ಸ್ಟಾರ್ಟ್ ಮಾಡಿ ಪಿ ಜಿ ಲೆವೆಲ್ ತನಕ ಹೋಗ್ತಾರೆ. ನೀವೆಲ್ಲ ನೋಡಿರ್ಬೋದು ಇಷ್ಟು ವರ್ಷದಲ್ಲಿ. ಬಟ್ ನಮ್ಮ ಇನ್ಸ್ಟಿಟ್ಯೂಷನ್ಸ್ ವೆರಿ ಯುನೀಕ್ ಇತ್ತು. ನಾವು ಸ್ಟಾರ್ಟ್ ಮಾಡಿದ್ದು ಪಿ ಜಿ, ಈಗ ಬಂದಿದ್ದು ಈಗ ಸ್ಕೂಲಿಗೆ ಬಂದು ಇಪ್ಪತ್ತೈದು ವರ್ಷ ಆದಮೇಲೆ ನಾವು ಈ ವರ್ಷ ಸ್ಕೂಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. That is something different, unique journey. ಆ ಇಪ್ಪತ್ತೈದು ವರ್ಷದಲ್ಲಿ we had a good time, bad time, very challenging time also. First generation entrepreneur ಆದ ನಾನು actually I am basically engineer. ನಾನು ಸ್ಟಾರ್ಟ್ ಮಾಡಿದ ಕರಿಯರು ಪೂನಾದಲ್ಲಿ, ನಾನು ಕೈನೆಟಿಕ್ ಹೊಂಡಾದಲ್ಲಿದ್ದೆ. Seven years I was in served in Delhi, M P, U P, ಬೇರೆ ಬೇರೆ ರಾಜ್ಯದಲ್ಲಿ ನಾನು ಕೆಲಸ ಮಾಡಿದೆ, marketing and production and technical ಆಗಿ. ಸೊ ನೈಂಟಿ ನೈನಲ್ಲಿ I thought that starting something in Hubli. ಹುಬ್ಳಿಗೆ ವಾಪಸ್ ಏನಾದರೂ ಕೊಡಬೇಕಂತ ನಮ್ಮ ಗುರುಗಳು ಹೇಳಿದರು. ನೀವು ಏನು ಇಲ್ಲಿ ಮಾಡ್ತೀರಾ, ಪೂನಾದಲ್ಲಿ, ಡೆಲ್ಲಿಯಲ್ಲಿ ಎಲ್ಲ ಇದೆಯಪ್ಪ, so but why don't you go and back to your city and give something to the your city? So that is a spark, that's how it is been started actually ninety nine.
That's a small story, the beginning of that one, eighteen student ಇಂದ. ಬಟ್ ನಿಮ್ಗೆ ಗೊತ್ತಿರ್ಬೋದು, ಒಂದು ಸಂಸ್ಥೆ ಕಟ್ಟಬೇಕಂದ್ರೆ ಎಷ್ಟು ತೊಂದರೆ ಇರುತ್ತೆ, ಎಷ್ಟು ಚಾಲೆಂಜಸ್ ಇರುತ್ತೆ ಅಂತ. Because I am just first generation. ಮನೇಲಿ ಯಾರು ಬಿಸ್ನೆಸ್ ಅಂತೂ ಮಾಡ್ತಾ ಇರಲಿಲ್ಲ. My father is also government employee ಇದ್ರು. ಸೊ ನಮಗೆ ಏನಂದ್ರೆ ಸಪೋರ್ಟ್ ಅಂದ್ರೆ ಅವ್ರದ್ದು ಒಂದು ವೆಲ್ ವಿಶ್.
ಮೇ ಐದರಂದು ಬೆಳಗ್ಗೆ ಹತ್ತರಿಂದ ಸಂಸ್ಕೃತಿ ಸಂಚಾರ ನಡೆಯಲಿದೆ. ಇದಕ್ಕೆ ಶಾಸಕ ಅರವಿಂದ ಬೆಲ್ಲದ್ ಚಾಲನೆ ನೀಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಪಾಲಿಕೆ ಮೇಯರ್ ರಾಮಪ್ಪ ಬಡಿಗೇರ ಸೇರಿದಂತೆ ಮುಂತಾದವರು ಭಾಗವಹಿಸುವರು. ವಿದ್ಯಾರ್ಥಿಗಳು ವಿವಿಧ ವಾದ್ಯ ವೈಭವವನ್ನು ವೈಭವದ ಭಾರತೀಯ ಪರಂಪರೆ ಪ್ರದರ್ಶನ ನಡೆಯಲಿದೆ. ಜನಪದ ಕಲಾವಿದರಾದ ಡಾಕ್ಟರ್ ರಾಮಣ್ಣ ಮೂಲಗಿ ಅವರನ್ನು ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಗುವುದು. ಸಂಜೆ ಐದಕ್ಕೆ ಹಳೆಯ ವಿದ್ಯಾರ್ಥಿಗಳ ಸಮಾವೇಶ ನಡೆಯಲಿದೆ ಎಂದು ತಿಳಿಸಿದರು.
I B M R ಮಹಾವಿದ್ಯಾಲಯದ ಡೀನು ಮತ್ತು ಡೈರೆಕ್ಟರ್. I B M R ಮಹಾವಿದ್ಯಾಲಯದ ರಜತ ಮಹೋತ್ಸವವನ್ನು ಆಚರಿಸುತ್ತಿದೆ. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಒಂಬತ್ತೇ ಹುಡುಗರಿಂದ ಪ್ರಾರಂಭವಾದ ಈ ಮಹಾವಿದ್ಯಾಲಯದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹತ್ತು ಸಾವಿರ ಮಂದಿ ವಿದ್ಯಾರ್ಥಿಗಳು ಅಲ್ಯೂಮಿನಿ ಮೆಂಬರ್ಸ್ ಇದ್ದಾರೆ. ಇಪ್ಪತ್ತೈದು ವರ್ಷ ಸಂಭ್ರಮವನ್ನು ನಾವು ಒಂದು ವಿಶೇಷ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ಈ ಕಾರಣಕ್ಕೆ ಈ ಮಹಾವಿದ್ಯಾಲಯ ಬೆಳವಣಿಗೆ ರೂವಾರಿಯಾದ ಶ್ರೀ ವಿನಯ್ ಚೇರ್ಮನ್ ಆದ ಶ್ರೀ ವಿನಯ್ ಚಂದ್ರ ಮಹೇಂದ್ರಕರ್ ಅವರು ಮತ್ತು ಟ್ರಸ್ಟಿ ಮೇಡಮ್ ಆದ ಶ್ರೀಮತಿ ಸುಮಾ ಮಹೇಂದ್ರಕರ್ ಅವರಿಗೆ ಅವರು ಹಗಲಿರುಳು ತಾವು ಏನು ಕಾರ್ಯರೂಪ ತಂದು ಈ ಮಹಾವಿದ್ಯಾಲಯ ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಿದೆ. ಈ ಸುವರ್ಣ ಮಹೋತ್ಸವ ಒಂದು ಒಳ್ಳೆಯ ರೂಪದಲ್ಲಿ ಆಚರಣೆ ಮಾಡಬೇಕಂತೇಳಿ ಐ ಸಿರಿ ಅಂತ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಮೂರು ದಿವಸದ ಕಾರ್ಯಕ್ರಮ. ಮೊದಲನೇ ದಿನ ಕರ ಐದನೇ ತಾರೀಕಿಂದ ಏಳನೇ ತಾರೀಕು ಮಟ್ಟ ಕಾರ್ಯಕ್ರಮ ಇದೆ. ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆಗೆ ಶಾಸಕರಾದ ಶ್ರೀ ಅರವಿಂದ್ ಬೆಲ್ಲದವರು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ. ಈ ಕಾರ್ಯಕ್ರಮದಲ್ಲಿ ಸಾಂಸ್ಕೃತಿಕ ಮೆರುಗು ಅಂತ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಹತ್ತು ವ್ಯಾ ವಾದಗಳ ವಾದ್ಯಗಳ ಸಮ್ಮೇಳನ ಇದೆ. ಇದರಲ್ಲಿ ಹತ್ತು ಮ್ಯೂಸಿಕ್ ಬ್ಯಾಂಡ್ಸ್ ಇರ್ತವೆ. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಅವ್ರ ಜೋಡಿ ಹೋಗಿ ಡೋಳು ಕುಣಿತ, ಗೊಂಬೆ ಕುಣಿತ, ಜಗ್ಗಲ್ಗಿ ಅವ್ರ ಜೋಡಿ ನಮ್ಮ ವಿದ್ಯಾರ್ಥಿಗಳು ಹೋಗಿ ನಾಲ್ಕು ಕಿಲೋಮೀಟರ್ ಅಕ್ಷಯ್ ಕಾಲೇಜಿಂದ ಹೋಗಿ ಕಾಡಸಿದ್ದೇಶ್ವರ ಮಠ ಮತ್ತು ನಮ್ಮ ಕಾಲೇಜಿಗೆ ಬಂದು ಈ ಕಾರ್ಯಕ್ರಮ ಸಂಪರ್ಕ ಆಗುತ್ತೆ. ಈ ಕಾರ್ಯಕ್ರಮದಲ್ಲಿ ಹುಬ್ಬಳ್ಳಿ ಧಾರವಾಡ ಮೇಯರ್ ಆದ ರಾಮಪ್ಪ ಬಡಿಗೇರವರು ಮುಖ್ಯ ಅತಿಥಿಗಳಾಗಿರ್ತಾರೆ. ಈ ಕಾರ್ಯಕ್ರಮದ ಮುಖ್ಯ ರೂವಾರಿ ರಾಮಣ್ಣ ಮೂಲ್ಗಿ ಅವರು ನಮ್ಮ ಉತ್ತರ Karnataka ದ ಖ್ಯಾತ ಜಾನಪದ ಕಲಾವಿದರು, ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮಧ್ಯಾಹ್ನ ನಮ್ಮದು ಅಲ್ಯೂಮಿನಿ ಮೀಟ್ ಇದೆ ಫಾರ್ಚೂನ್ ಹೋಟೆಲಲ್ಲಿ ಐದು ಗಂಟೆಗೆ. ಈ ಅಲ್ಯೂಮಿನಿಯಲ್ಲಿ ಸುಮಾರು ಎರಡು ಎರಡುನೂರು ಅಲ್ಯೂಮಿನಿ ಮೆಂಬರ್ಸ್ ಭಾಗವಹಿಸ್ತಾರೆ. ಇದರಲ್ಲಿ ನಮ್ಮ ಕಾಲೇಜಿನಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ತಾವೇ ಸ್ಥಾಪನೆ ಮಾಡಿದ ಸಂಸ್ಥೆಯನ್ನು ನಡೆಸ್ತಾ ಇದ್ದಾರೆ. ಅವರು ಐದು ಮಂದಿ ಕರೆಸಿ ನಾವು ಗ್ರೂಪ್ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಆಮೇಲೆ ಮರುದಿವಸ ಎರಡನೇ ದಿವಸ ಕಾರ್ಯಕ್ರಮ ಕಲ್ಚರಲ್ ಹೆರಿಟೇಜ್ ಕಲ್ಚರಲ್ ಫೆಸ್ಟ್ ಅಂತಿದೆ. ಈ ಕಾರ್ಯಕ್ರಮದಲ್ಲಿ ಇದು ಒಂದು ಡಾನ್ಸ್ ಕಾಂಪಿಟೇಷನ್, ಅಂತರ ಕಾಲೇಜ್ ಕಾಂಪಿಟೇಷನ್ ಇದೆ. ಇದರಲ್ಲಿ ಸುಮಾರು ಇಪ್ಪತ್ತು ಕಾಲೇಜ್ ಇಪ್ಪತ್ತೈದು ಕಾಲೇಜ್ಗಳು ಭಾಗವಹಿಸ್ತವೆ. ಈ ಕಾರ್ಯಕ್ರಮವನ್ನು ಮಹೇಶ್ ತೆಂಗಿನಕಾಯಿ, ನಮ್ಮ ಶಾಸಕರಾದ ಶ್ರೀ ಮಹೇಶ್ ತೆಂಗಿನಕಾಯಿ ಅವರು ಉದ್ಘಾಟನೆ ಮಾಡ್ತಾರೆ. ಇದರಲ್ಲಿ ವಿಶೇಷತೆವೇನೆಂದರೆ, ಎಲ್ಲರಿಗೂ ನಾವು ಉತ್ತರ ಭಾರತದ ನಮ್ಮ ವೇಷ ವಿನ್ಯಾಸ ಏನು, ಆ ಬಗ್ಗೆ ಡಾನ್ಸ್ನಲ್ಲಿ ತೋರಿಸ್ಬೇಕು ಅವರು. ಆಮೇಲೆ ಸಂಜೆನಾಗ ನಮ್ಮಲ್ಲಿ I B M R ಮಹಾವಿದ್ಯಾಲಯದಲ್ಲಿ ಒಂದು ಫುಡ್ ಫೆಸ್ಟ್ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಈ ಫುಡ್ ಫೆಸ್ಟಲ್ಲಿ ಇಪ್ಪತ್ತು ಸ್ಟಾಲು ಫುಡ್ ಇದೆ ಮತ್ತು ಐದು ಐದು ಸ್ಟಾಲು ಫನ್ ಗೇಮ್ಸಲ್ಲಿದೆ. ಈ ಫುಡ್ ಫೆಸ್ಟಲ್ಲಿ ನಮ್ಮ ಉತ್ತರ Karnataka ದ ವಿಶೇಷ ಕ್ಯಾ ತಿನಿಸುಗಳು ಏನು, ಯಾವ ರೀತಿ ಇದಾದವು, ಅದನ್ನು ಪ ಪ- ಬೆಳೆಸಲಿಕ್ಕೆ ಇದನ್ನು ನಾವು ಮಾಡಿದ್ದೀವಿ. ಸೊ ಇದು ಸುಮಾರು ನಾಲ್ಕು ಗಂಟೆಗೆ ಸ್ಟಾರ್ಟ್ ಆಗಿ ಒಂಬತ್ತುವರೆ ಮಟ್ಟ ನಡೀತದೆ. ಮೂರನೇ ದಿವಸ ಏಳನೇ ತಾರೀಕು ನಮ್ಮದು ಕಾರ್ಪೊರೇಟ್ ವಾಕ್ ಅಂತಿದೆ. ನಮ್ಮಲ್ಲಿ ಸುಮಾರು ಎರಡು ಸಾವಿರದ ಎರಡುನೂರು ವಿದ್ಯಾರ್ಥಿಗಳು ಈ ಸದ್ಯ ಕಲಿತಾ ಇದ್ದಾರೆ, ಪಿ ಯು ಸಿಯಿಂದ ಹಿಡಿದು ಪಿ ಜಿ ಲೆವೆಲ್ ಮಟ್ಟ. ಪ್ರತಿ ವಿದ್ಯಾರ್ಥಿಗಳಿಗೆ ಯಾವ ಕಾರ್ಪೊರೇಟ್ ವಿನ್ಯಾಸ ಇರ್ತೈತಿ, ಅದನ್ನೆಲ್ಲ ಮಾಡಲಿಕ್ಕೆ ನಾವು ಹೇಳಿದ್ದೀವಿ. ಸೊ ಈ ಕಾರ್ಪೊರೇಟ್ ವಿನ್ಯಾಸದಲ್ಲಿ ವಿದ್ಯಾರ್ಥಿಗಳು ಪ್ರತಿಯೊಂದು ಪ್ರೊಫೆಷನಲ್ ಯಾಕೆ ವಿನ್ಯಾಸ ಇರ್ತಾವೆ, ಅದು ಡಾಕ್ಟರ್ ಇರ್ಬೋದು, ಟೆಕ್ನಿಕಲ್ ಇರ್ಬೋದು ಮತ್ತು ಎಂಜಿನಿಯರ್ ಇರ್ಬೋದು ಮತ್ತು ವಕೀಲರು ಇರ್ಬೋದು, ಆ ವಿನ್ಯಾಸನ ರೂಪಣೆ ಮಾಡ್ತಾರೆ. ಸೊ ಸಂಜೆನಾಗ ಇದು ನಮ್ಮದು ವಿಶೇಷ ಕಾರ್ಯಕ್ರಮ ಮಾಡಿದ್ವಿ, I B M R I ಸಿರಿ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇದು ಸಮಾರೋಪ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಮ್ಮ ಹುಬ್ಬಳ್ಳಿ ಎಂ ಪಿ ಅವರಾದ ಶ್ರೀ ಪ್ರಹ್ಲಾದ್ ಜೋಶಿ ಅವರು ಬಂದು ಈ ಕಾರ್ಯಕ್ರಮ ಉದ್ಘಾಟನೆ ಮಾಡ್ತಾರೆ ಮತ್ತು ಮಾಜಿ ಶಾಸಕ ಶಾಸಕರಾದ ಶ್ರೀ ಆ, ಮುರುಗೇಶ್ ನಿರಾಣಿ ಅವರು ಭಾಗವಹಿಸ್ತಾರೆ. ಈ ಕಾರ್ಯಕ್ರಮದ ವಿಶೇಷತೆ ಏನೆಂದರೆ, ನಾವು ಖ್ಯಾತ ಟ್ಯಾಪ್ ರ್ಯಾಪ್ ಸಿಂಗರ್ ಚಂದನ್ ಶೆಟ್ಟಿ ಅವರನ್ನು ಕರಿತಾ ಇದ್ದೇವೆ. ಚಂದನ್ ಶೆಟ್ಟಿ ಅವರು ನಮ್ಮ ಮಹಾವಿದ್ಯಾಲಯಕ್ಕೆ ಬಂದು ಎರಡು ತಾಸು ತಮ್ಮ ಆ, ಆ, ಹಾಡುಗಳೊಂದಿಗೆ ವಿದ್ಯಾರ್ಥಿಗಳ ವಿದ್ಯಾರ್ಥಿಗಳೇ ಕುಣಿಸಿ ಇದು ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಒಂದು ಅರ್ಧ ತಾಸು ಆಲ್ ಇನ್ ಒನ್ ಬ್ಯಾಂಡ್ ಅಂತ ಅವ್ರ ಕಡೆಯಿಂದ ನಾವು ಎಲ್ಲ ಬ್ಯಾಂಡ್ ಥರ ಶೋ ಮಾಡ್ತಾ ಇದ್ದೇವೆ. ಈ ಆಲ್ ಇನ್ ಒನ್ ಬ್ಯಾಂಡ್ ವಿಶೇಷತೆ ಏನಂದರೆ, ಒಬ್ಬ ಮನುಷ್ಯ ಎಲ್ಲ ಬ್ಯಾಂಡ್ ಮಾಡ್ತಾನೆ. ಅವನೇ ಫ್ಲೂಟ್ ಬಾರಿಸ್ತಾನೆ, ಅವನೇ ಬ್ಯಾಂಡ್ ಬಾರಿಸ್ತಾನೆ, ಅವನೇ ಬ್ಯಾಂಜೋ ಬಾರಿಸ್ತಾನೆ, ಅವನೇ ಡ್ರಮ್ ಬಾರಿಸ್ತಾನೆ. ಇದೊಂದು ವಿಶಿಷ್ಟ ಕಾರ್ಯಕ್ರಮ. ಇವೆಲ್ಲ ಕಾರ್ಯಕ್ರಮ ನಾವು I B M R ಸಂಭ್ರಮಕ್ಕೆ ಯಾಕೆ ಮಾಡ್ತೇವೆ ಅಂದರೆ, I B M R ಬೆಳವಣಿಗೆ ಈ ನಮ್ಮ ಸಮಾಜದ ಎಲ್ಲ ಆ, ವರ್ಗದವರು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ನಾವು I B M R ಪರವಾಗಿ ತುಂಬ ಹೃದಯದಿಂದ ಧನ್ಯವಾದ ಸ ಹೇಳ್ತೀನಿ. ಇದರಲ್ಲಿ I B M R ಸಮ ಸಮಾರಂಭಕ್ಕೆ ಎಲ್ಲರೂ ಬನ್ನಿ, ನಮ್ಮ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ.
ತಮ್ಮ ಹೆಸರು ಸರ್?
ನನ್ನ ಹೆಸರು doctor Sadananda Havanagi, Dean Director, I B M R Group of.
ಪತ್ರಿಕಾಗೋಷ್ಠಿಯಲ್ಲಿ ಸಂಸ್ಥೆಯ ನಿರ್ದೇಶಕ ಸದಾನಂದ ಹಾವನಗಿ, ಸುಮಂತ, ಪ್ರದೀಪ್ ಶರ್ಮಾ, ಅರುಣ ಶೆಟ್ಟಿ ಇದ್ದರು.